ನಮಸ್ಕಾರ ವೀಕ್ಷಕರೇ, Veekshana Rangoliಗೆ ಸ್ವಾಗತ. ಇವತ್ತು ರಂಗೋಲಿ ಅಲಂಕಾರ, ಕಾಮಧೇನುವಿನ ರಂಗೋಲಿ ಹಾಕಿ ಅದರೊಳಗಡೆ ಹೊಟ್ಟೆಯೊಳಗಡೆ ದಶಾವತಾರ ರಂಗೋಲಿ ಅಲಂಕಾರ ಬಿಡಿಸೀನಿ. ಕಾಮಧೇನುವು ಮುಖ ಅಲಂಕಾರ ಕಮಲ ಬರೆದು ಅಲಂಕಾರ ಹಾಕಿನಿ. ನಾನು ಕೂಡ ನಿಮ್ಮ ಥರನೇ ರಂಗೋಲಿ 3-4 ತಂಡ ಪ್ರಾಕ್ಟೀಸ್ ಮಾಡಿಂದನೇ ರಂಗೋಲಿ ಹಾಕ್ತಾಯಿನಿ. ಇದು ಸ್ವಲ್ಪ ಕಷ್ಟನೇ ಅನ್ನಿಸ್ತು ರಂಗೋಲಿ, ಯಾಕಂದರೆ ಹೊಟ್ಟೆ ಒಳಗಡೆ ಸ್ವಲ್ಪ ಜಾಗದಲ್ಲಿ ದಶಾವತಾರ ರಂಗೋಲಿ ಬಿಡಿಸ್ಬೇಕಲ್ಲ. ಸ್ವಲ್ಪ 2-3 ತಂಡ ರಂಗೋಲಿ ಪೆನ್ನಲಿಂತ ಹಾಕಿಂದನೇ ರಂಗೋಲಿ ಹಾಕ್ತಾಯಿನಿ. ನೀವು ಕೂಡ ಒಂದು ಸಲ ಪ್ರಾಕ್ಟೀಸ್ ಆಗಿಂದನೇ ಹಾಕ್ರಿ. ರಂಗೋಲಿ ಇಷ್ಟ ಅನಿಸಿದರೆ ಮಾತ್ರ ರಂಗೋಲಿನ ಎಲ್ಲರೂ ಪ್ರಯತ್ನ ಮಾಡಿರಿ. ನಾನು ಇವತ್ತ ಬಿಡಿಸೀನಿ, ನೀವೆಲ್ಲರೂ ನಾಳೆಗೆ ಬಿಡಿಸ್ಲಿಕ್ಕೆ ಪ್ರಯತ್ನ ಮಾಡಿರಿ. ಏಕಾದಶಿ ದ್ವಾದಶಿ 2 ದಿನ ವಿಶೇಷ ರಂಗೋಲಿನೇ ಅಲ್ಲ, ದಶಾವತಾರ ರಂಗೋಲಿ 2 ದಿವಸ ಬಿಡಿಸ್ಬೋದು, ದಿನಾಗೂ ಬಿಡಿಸ್ಬೋದು. ಅನುಕೂಲ ಆದವರು ಈ ರಂಗೋಲಿನ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. ರಂಗೋಲಿ ಅಪ್ಲೋಡ್ ಮಾಡೋದು ಸ್ವಲ್ಪ ತಡ ಆಯಿತು. ಇವತ್ತು ನಾನು ಬಿಡಿಸಿನಲ್ಲ, ನಾಳೆಗೆ ನೀವೆಲ್ಲರೂ ಈ ರಂಗೋಲಿನ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. ಏಕಾದಶಿಗೆ ಬಿಡಿಸಿದ ರಂಗೋಲಿ ದ್ವಾದಶಿಗೆ ತೆಗಿಲಿಕ್ಕೆ ಇರಲ್ದಲ್ಲ, ಇದೇ ರಂಗೋಲಿ ನಾಳೆಗೆ ಹೀಗೆ ಇರ್ತದ. ಆದರೆ ನಾಳೆಗೆ ಕೃಷ್ಣ ರಂಗೋಲಿ ಮತ್ತು ತುಳಸಿ ಬೃಂದಾವನ ರಂಗೋಲಿ ಕೂಡ ನಾಳೆಗೆ ಹಾಕ್ತೀನಿ. ಚಾನಲ್ನ ಒಂದು ಚೆಕ್ ಮಾಡ್ತಾ ಇರ್ರಿ. ನಾಳಿನ ರಂಗೋಲಿ ತುಳಸಿ ಬೃಂದಾವನಿ ಮತ್ತು ಕೃಷ್ಣನ ರಂಗೋಲಿ ಕೂಡ ಅಲಂಕಾರ ಹಾಕ್ತೀನಿ. ದ್ವಾದಶಿ ವಿಶೇಷ ಅದೇ ರಂಗೋಲಿ ಹಾಕ್ತೀನಿ. ಕಾಮಧೇನುವಿನ ರಂಗೋಲಿ ಅಲಂಕಾರ, ಮುಖ ಒಂದು ಕಮಲ ಬರೆದು ಹೊಟ್ಟೆಯೊಳಗಡೆ 10 ಪದ್ಮ ಮುಂಚೆನೇ ಬರ್ಕೊಂಡು ಆಗಿಂದ ಅಲಂಕಾರ ಹಾಕಬೇಕು. ರಂಗೋಲಿ ಹಾಕಲಿಕ್ಕೆ ಬಂದರೆ ಮಾತ್ರ ವಿಡಿಯೋನ ಸ್ಕಿಪ್ ಮಾಡಿರಿ. ಈಸಿ ಇದು ಕಾಮಧೇನುವಿನ ರಂಗೋಲಿ ಹಾಕೋದು. ಆಲ್ರೆಡಿ ಚಾನಲ್ದಾಗ ಭಾಳ ಸರ್ತಿನೇ ಹಾಕೀನಿ. ನಾನು ರಂಗೋಲಿ ಸ್ವಲ್ಪ ಸಣ್ಣದಾಗೆ ಹಾಕ್ತೀನಿ. ನೀವು ಹಾಕುವಾಗ ನಿಮ್ಮ ಕೈ ಕೂತಂಗೆ ನಿಮ್ಗೆ ಅನುಕೂಲ ಆದ ರೀತಿಯಲ್ಲಿ ಸ್ವಲ್ಪ ದೊಡ್ಡದೇ ಹಾಕಿರಿ. ಕಾಮಧೇನುವಿನ ರಂಗೋಲಿ ಎಲ್ಲರಿಗೆ ಬರ್ತದಲ್ಲ, ಅದೇ ರೀತಿಯಲ್ಲಿ ನಿಮ್ಗೆ ಬಂದ ರೀತಿಯಲ್ಲಿ ಅಲಂಕಾರ ಹಾಕ್ರಿ. ನಾನು ಈ ರೀತಿಯಲ್ಲಿ ಹಾಕಿನಲ್ಲ, ನಿಮ್ಗೆ ಇಷ್ಟ ಅನಿಸಿದರೆ ಇದೇ ಪ್ರಕಾರ ಹಾಕಿರಿ. ಈಗ 10 ಪದ್ಮ ಬರ್ಕಮಣು. ಪದ್ಮ ಎಲ್ಲರಿಗೆ ಬರ್ತದಲ್ಲ, ಈಸಿಯಾಗಿ ಬಿಡಿಸ್ಬೋದು. ಇದಕ್ಕೆ ದಶಾವತಾರ ರಂಗೋಲಿ ಅಲಂಕಾರ ಹಾಕಿನಿ. ಆದರೆ ಮೊದಲು ರಂಗೋಲಿಲಿಂತ ಅಲಂಕಾರ ಹಾಕಿ ಆದಮೇಲೆ ರಂಗೋಲಿದಾಗ ದಶಾವತಾರ ರಂಗೋಲಿ ಕಾಣಿಸ್ತಾ ಇಲ್ಲಲ್ಲ, ಅದಕ್ಕೆ ಅರಿಶಿನಲಿಂತ ಮತ್ತು ಅಲಂಕಾರ ಹಾಕಿನಿ. ಈಗ ಹೊಟ್ಟೆಯೊಳಗಡೆ 10 ಪದ್ಮ ರಂಗೋಲಿ ಹಾಕ್ಯಮಣು. 10 ಪದ್ಮ ಅಲಂಕಾರ ಆಗ್ಯದಲ್ಲ, ಶಂಖಚಕ್ರ ಕೂಡ ನಡುವ ಬಿಡಿಸಿನಿ. ಮತ್ಸ್ಯಾವತಾರ ರಂಗೋಲಿ ಅಲಂಕಾರ ನೋಡ್ರಿ. ಆಗಿಂದ ಕೂರ್ಮಾವತಾರ ರಂಗೋಲಿ ಕಾಣಿಸ್ತಾ ಇಲ್ಲಲ್ಲ ಅಲಂಕಾರ, ಅದಕ್ಕೆ ಕೊನೆಗೆ ಇದೆಲ್ಲ ರಂಗೋಲಿ ಆಗಿಂದ ಅರಿಶಿನಲಿಂತ ತೋರಿಸ್ತೀನಿ. ಅರಿಶಿನಲಿಂತ ಅಲಂಕಾರ ಈಸಿಯಾಗಿ ಕಾಣಿಸ್ತದ. ಈಗ ವಾಮನ ಅವತಾರ ರಂಗೋಲಿ ಅಲಂಕಾರ ನೋಡ್ರಿ, ಜೊತೆಗೆ ತಂಗಿ ಹಾಡಿದ ಹಾಡನ್ನು ಆ್ಯಡ್ ಮಾಡ್ತಾಯಿನಿ.
ಬಾರೋ ಮನೆಗೆ ಗೋವಿಂದ, ನಿನ್ನಂಗ್ರಿ ಕಮಲವ ತೋರೋ ಎನಗೆ ಮುಕುಂದ. ನಲಿದಾಡು ಮನದಲ್ಲಿ ಮಾರಪಿತನೆ ಆನಂದ ಕಂದ, ಆನಂದ ಕಂದ. ಚಾರುತರ ಶಾರೀರ ಕರುಣಾ ವಾರಿನಿಧಿ ಭವಘೋರನಾಶನ ವಾರಿಜಾಸನ ವಂದ್ಯ ನೀರಜ ಸಾರ ಸದ್ಗುಣ ಹೇರ ಮಾಪತೆ. ಬಾರೋ ರಂಗ ಬಾರೋ ಮನಿಗೆ ಗೋವಿಂದ, ನೋಡೋ ದಯಾದಿಂದೆನ್ನ ಕರಪದುಮ ಶಿರದಲ್ಲಿ ನೀಡೋ ಭಕ್ತ ಪ್ರಸನ್ನ. ನಲಿದಾಡು ಮನದಲ್ಲಿ ಬೇಡಿ ಕೊಂಬಿವನೋ ನಿನ್ನ ಆನಂದಗನ್ನ. ಮಾಡದಿರು ಅನುಮಾನವನು ಕೊಂಡಾಡುವೆನು ತವ ಮಹಿಮೆಗಳನ್ನು, ಜೋಡಿಸುವೆ ಕರಗಳನ್ನು ಚರಣಕ್ಕೆ ಕೂಡಿಸೋ, ಚರಣಕ್ಕೆ ಕೂಡಿಸೋ ತವ ದಾಸ ಜನರೊಳು. ಬಾರೋ ಮನಿಗೆ ಗೋವಿಂದ, ನಿನ್ನಂಗ್ರಿ ಕಮಲವ ತೋರೋ ಎನಗೆ ಮುಕುಂದ. ಹೇಸಿ ವಿಷಯಗಳಲ್ಲಿ ತೊಳಲಾಡಿ ನಾ ಬಲು ಕ್ಲೇಶ ಪಡುವುನು ಬಲ್ಲಿ, ಧನಯುವತಿಗಳ ಸುಖಲೇಶವೆಂಬುವುದು ಕೊಲ್ಲಿ, ಆಸೆ ಬಿಡಿಸಿಲ್ಲಿ. ಏಸು ಜನುಮದ ದೋಷದಿಂದಲೀಸುವೆನು ಇದರೊಳಗೆ ಇಂದಿಗೆ ಮೋಸವಾಯಿತು ಆದುದಾಗಲಿ, ಶ್ರೀಶನೇ ಕೈ ಪಿಡಿದು ರಕ್ಷಿಸು ಬಾರೋ ರಂಗ ಬಾರೋ ಮನಿಗೆ ಗೋವಿಂದ, ನಿನ್ನಂಗ್ರಿ ಕಮಲವ ತೋರೋ ಎನಗೆ ಮುಕುಂದ. ನೀನೇ ಗತಿ ಎನಗಿಂದು ಉದ್ಧರಿಸೋ ಬೇಗನೆ ದೀನ ಜನರಿಗೆ ಬಂದು, ನಾನಿನ್ನ ಸೇವಕ ಶ್ರೀನಿವಾಸ ಎಂದೆಂದು ಕಾರುಣ್ಯ ಸಿಂಧು.
ಪ್ರಾಣಪತಿ ಹೃದಯಾಬ್ಜ ಮಂಟಪ ಸ್ಥಾನಗೊಳಗಭಿವ್ಯಾಪ್ತ ಚಿನ್ಮಯ ಧ್ಯಾನ ಗೋಚರನಾಗು ಕಣ್ಣಲ್ಲಿ ಕಾಣುವೆನು ಶ್ರೀರಂಗ ವಿಠ್ಠಲ ಬಾರೋ ರಂಗಬಾರೋ ಮನಿಗೆ ಗೋವಿಂದ. ನಿನ್ನಂಗ್ರಿ ಕಮಲವ ತೋರೋ ಎನಗೆ ಮುಕುಂದ. ನಲಿದಾಡು ಮನದಲ್ಲಿ ಮಾರಪಿತನೇ ಆನಂದ ಕಂದ, ಆನಂದ ಕಂದ. ಚಾರುತರ ಶರೀರ ಕರುಣಾ ವಾರಿನಿಧಿ ಭವಘೋರನಾಶನ ವಾರಿಜಾಸನ ವಂದ್ಯ ನೀರಜ ಸಾರ ಸದ್ಗುಣ ಹೇರಮಾಪತೆ ಬಾರೋ ರಂಗಬಾರೋ ಮನಿಗೆ ಗೋವಿಂದ. ನಿನ್ನಂಗ್ರಿ ಕಮಲವ ತೋರೋ ಎನಗೆ ಮುಕುಂದ.
ನೋಡಿರಲ್ಲ, ರಂಗೋಲಿ ಈಸಿಯಾಗಿ ಹಾಕಬಹುದಲ್ಲ. ಆಗಲಿ ಒಂದು ಸಲ ಪ್ರಾಕ್ಟೀಸ್ ಆಗಿಂದ ರಂಗೋಲಿ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. ಇವತ್ತು ರಂಗೋಲಿ ವಿಶೇಷ ಅನ್ನಿಸ್ತು. ಗೋಪದ್ಮ ತೋರಣ ಮತ್ತು ದಶಾವತಾರ ರಂಗೋಲಿ ಕಾಮಧೇನು ಹೊಟ್ಟೆ ಒಳಗಡೆ ಹಾಕಿದರೆ ಎಷ್ಟು ವಿಶೇಷ ಅನ್ನಿಸ್ತು. ನಿಮ್ಮೆಲ್ಲರಿಗೂ ಕೂಡ ರಂಗೋಲಿ ಇಷ್ಟ ಅನಿಸಿದ್ರೆ ಮಾತ್ರ ಕಾಮೆಂಟ್ ಹಾಕಿರಿ, ಹಾಗೆ ರಂಗೋಲಿನ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. ಇವತ್ತಿಗೆ ರಂಗೋಲಿ ಇಷ್ಟೇ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ಚಾರುತರ ಶರೀರ ಕರುಣಾ ವಾರಿನಿಧಿ ಭವಘೋರನಾಶನ ವಾರಿಜಾಸನ ವಂದ್ಯ ನೀರಜ ಸಾರ ಸದ್ಗುಣ ಹೇರಮಾಪತೆ ಬಾರೋ ರಂಗಬಾರೋ ಮನಿಗೆ ಗೋವಿಂದ. ನೋಡೋದಯದಿಂದೆನ್ನ ಕರಪದುಮ ಶಿರದಲ್ಲಿ ನೀಡೋ ಭಕ್ತ ಪ್ರಸನ್ನ. ನಲಿದಾಡು ಮನದಲ್ಲಿ ಬೇಡಿ ಕೊಂಬಿವನೋ ನಿನ್ನ ಆನಂದಗನ್ನ. ಮಾಡದಿರು ಅನುಮಾನವನು ಕೊಂಡಾಡುವೆನು ತವ ಮಹಿಮೆಗಳನ್ನು. ಜೋಡಿಸುವೆ ಕರಗಳನ್ನು ಚರಣಕ್ಕೆ ಕೂಡಿಸೋ, ಚರಣಕ್ಕೆ ಕೂಡಿಸೋ ತವ ದಾಸ ಜನರೊಳು ಬಾರೋ ಮನಿಗೆ ಗೋವಿಂದ. ನಿನ್ನಂಗ್ರಿ ಕಮಲವ ತೋರೋ ಎನಗೆ ಮುಕುಂದ. ಹೇಸಿ ವಿಷಯಗಳಲ್ಲಿ ತೊಳಲಾಡಿ ನಾ ಬಲು ಕ್ಲೇಶ ಪಡುವುನು ಬಲ್ಲಿ. ಧನಯುವತಿಗಳ ಸುಖಲೇಶವೆಂಬುವುದು ಕೊಲ್ಲಿ. ಆಸೆ ಬಿಡಿಸಿಲ್ಲಿ ಏಸು ಜನುಮದ ದೋಷದಿಂದಲೀಸುವೆನು ಇದರೊಳಗೆ ಇಂದಿಗೆ ಮೋಸವಾಯಿತು ಆದುದಾಗಲಿ ಶ್ರೀಶನೇ ಕೈ ಪಿಡಿದು ರಕ್ಷಿಸು ಬಾರೋ. ರಂಗ ಬಾರೋ ಮನಿಗೆ ಗೋವಿಂದ, ನಿನ್ನಂಗ್ರಿ ಕಮಲವ ತೋರೋ ಎನಗೆ ಮುಕುಂದ. ನೀನೇ ಗತಿ ಎನಗಿಂದು ಉದ್ಧರಿಸು ಬೇಗನೆ ದೀನ ಜನರಿಗೆ ಬಂದು. ನಾ ನಿನ್ನ ಸೇವಕ ಶ್ರೀನಿವಾಸ ಎಂದೆಂದು ಕಾರುಣ್ಯ ಸಿಂಧು. ಪ್ರಾಣಪತಿ ಹೃದಯಾಬ್ಜ ಮಂಟಪ ಸ್ಥಾನಗೊಳಗಭಿವ್ಯಾಪ್ತ ಚಿನ್ಮಯ ಧ್ಯಾನ ಗೋಚರನಾಗು ಕಣ್ಣಲ್ಲಿ ಕಾಣುವೆನು ಶ್ರೀರಂಗ ವಿಠ್ಠಲ ಬಾರೋ.